ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ಶಿಕ್ಷಣವನ್ನು ಮುಂದುವರಿಸಲು ಹಣಕಾಸಿನ ತೊಂದರೆಯನ್ನು ಅನುಭವಿಸುತ್ತಿರುವಂತಹ ಬಡತನದ ವಿದ್ಯಾರ್ಥಿಗಳಿಗಾಗಿ ಒಂದು ಹೊಸ ವಿದ್ಯಾರ್ಥಿ ವೇತನದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿದ್ಯಾರ್ಥಿ ವೇತನಕ್ಕೆ ನೀವೇನಾದರೂ ಅರ್ಜಿ ಸಲ್ಲಿಸಿದ್ದೇ ಆದಲ್ಲಿ ಮತ್ತು ನಾನು ಹೇಳುವಂಥ ಕೆಲವೊಂದಿಷ್ಟು ಮಾನದಂಡಗಳನ್ನು ಅನುಸರಿಸಿದ್ದೇ ಆದಲ್ಲಿ ನಿಮಗೆ 100ಕ್ಕೆ 100ರಷ್ಟು ಈ ವಿದ್ಯಾರ್ಥಿ ವೇತನ ಬರುವಂಥ ಸಾಧ್ಯತೆ ಇದೆ. ಆದ್ದರಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ವಿದ್ಯಾರ್ಥಿ ವೇತನದ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡಿರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ವಿದ್ಯಾರ್ಥಿ ವೇತನದ ವಿಡಿಯೋವನ್ನು ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೂ ಕೂಡ ಶೇರ್ ಮಾಡಿರಿ. ಇದು ಯಾವ ವಿದ್ಯಾರ್ಥಿ ವೇತನ ಅಂತ ನೋಡುವುದಾದ್ರೆ ಇಲ್ಲಿ ನೋಡ್ಬೋದು, ಟಾಟಾ ಕ್ಯಾಪಿಟಲ್ ಪಂಕ್ ವಿದ್ಯಾರ್ಥಿ ವೇತನ ಕಾರ್ಯಕ್ರಮ 2024-25 ಅಂತೇಳಿ. ಅಂದರೆ ಇದು Tata Group of Industrial Company ನೀಡ್ತಿರುವಂಥ ವಿದ್ಯಾರ್ಥಿ ವೇತನ ಆಗಿರ್ತೈತಿ. ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ನೀವು ಯಾವ ಯಾವ ಶಿಕ್ಷಣವನ್ನು ನಾವು ಪಡೀತಾ ಇರಬೇಕಂತ ನೋಡುವುದಾದ್ರೆ, ನೀವು 11, 12ನೇ ತರಗತಿ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ITI ಆಗಿರ್ಬೋದು, ಸಾಮಾನ್ಯ ಪದವಿ ಅಂದರೆ BSc, BCom, BA, BBA ಆಗಿರ್ಬೋದು, ಯಾವುದೇ ಕೋರ್ಸ್ಗಳನ್ನು ಅನುಸರಿಸ್ತಾ ಇದ್ದರೂ ಕೂಡ ನೀವು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಮೊದಲಿಗೆ 11 ಮತ್ತು 12ನೇ ತರಗತಿ ವಿದ್ಯಾರ್ಥಿಗಳ ಬಗ್ಗೆ ಯಾವ್ಯಾವ ಅರ್ಹತೆ ಮತ್ತು ಪ್ರಯೋಜನವನ್ನು ನೋಡುವುದಾದ್ರೆ ಇಲ್ಲಿ ನೋಡ್ಬೋದು. ಅರ್ಹತೆ ಏನಂತಂದ್ರೆ, ಮಾನ್ಯತೆ ಪಡೆದ ಶಿಕ್ಷಣ ಸಂಸ್ಥೆಯಲ್ಲಿ ನೀವು 11 ಮತ್ತು 12ನೇ ತರಗತಿಯನ್ನು ಓದ್ತಾ ಇರಬೇಕಾಕತಿ ಮತ್ತು ಹಿಂದಿನ ತರಗತಿಯಲ್ಲಿ ಕನಿಷ್ಠ 60 ಅಂಕಗಳನ್ನು ಗಳಿಸಿರ್ಬೇಕಾಕತಿ. ಯಾವ ವಿದ್ಯಾರ್ಥಿ ಹಿಂದಿನ ತರಗತಿಯಲ್ಲಿ ಕನಿಷ್ಠ 60 ಅಥವಾ 60ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ದೀರಲ್ಲ ಅಂಥವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ಕುಟುಂಬದ ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಕತಿ ಅಥವಾ ಅದಕ್ಕೆ ಸಮನಾಗಿರ್ಬೇಕಾಕತಿ. ನಿಮ್ಮ ತಂದೆ ತಾಯಿ ಏನಾದರೂ ಟಾಟಾ ಕ್ಯಾಪಿಟಲ್ ಮತ್ತು ಬಡ್ಡಿ ಪೋಸ್ಟ್ ಸ್ಟಡಿಯಲ್ಲಿ ಕೆಲಸ ಮಾಡ್ತಾ ಇದ್ರಂದ್ರೆ ಅಂತಹ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ. ಮತ್ತು ಭಾರತೀಯ ಪ್ರಜೆಗಳಿರ್ಬೇಕಾಕತಿ. ನಿಮ್ಗೆ ಎಷ್ಟು ವಿದ್ಯಾರ್ಥಿ ವೇತನವನ್ನು ನೀಡ್ತಾರಂದ್ರೆ, ನೀವೇನು ಕಾಲೇಜು ಶುಲ್ಕವನ್ನು ತುಂಬಿರ್ತೀರಲ್ಲ ಆ ಶುಲ್ಕದ 80% ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅಂದ್ರೆ 10,000 ರೂಪಾಯಿವರೆಗೂ ಕೂಡ ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅಂದ್ರೆ ಗರಿಷ್ಠ 10,000 ಇರ್ತೈತಿ. ಅದರೊಳಗೆ ನಿಮ್ಮ ಕಾಲೇಜ್ ಶುಲ್ಕ ಎಷ್ಟು ಇರ್ತೈತಲ್ಲ ಅದರ 80% ಯಾವುದು ಕಡಿಮೆ ಆಗ್ತೈತಲ್ಲ ಅದನ್ನು ಕೊಡ್ತಾರೆ. ಮತ್ತು ಬೇಕಾಗುವಂಥ ದಾಖಲಾತಿಗಳು ಫೋಟೋ ಮತ್ತು ಆಧಾರ್ ಕಾರ್ಡ್, ಆದಾಯ ಪ್ರಮಾಣ ಪತ್ರ, ಪ್ರವೇಶ ಪ್ರಮಾಣ ಪತ್ರ, ಪ್ರಸ್ತುತ ಸಾಲಿನ ಶುಲ್ಕ ರಸೀದಿ, ವಿದ್ಯಾರ್ಥಿ ವೇತನವನ್ನು ಪಡೆಯುವಂಥ ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್, ಹಿಂದಿನ ತರಗತಿಯ ಮಾರ್ಕ್ಸ್ ಕಾರ್ಡ್ಗಳು ಮತ್ತು ನೀವೇನಾದರೂ ಅಂಗವಿಕಲರಿದ್ದರೆ ಅಂಗವಿಕಲತೆ ಪ್ರಮಾಣ ಪತ್ರ ಮತ್ತು ಜಾತಿ ಪ್ರಮಾಣ ಪತ್ರ ಬೇಕಾಕತಿ.
ಇಷ್ಟೆಲ್ಲ ಇತ್ತಂದರೆ ನೀವು 11ನೇ ಮತ್ತು 12ನೇ ತರಗತಿ ಕಲಿಯುತ್ತಿರುವಂಥ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಇನ್ನು ಡಿಪ್ಲೊಮಾ, ITI, ಸಾಮಾನ್ಯ ಪದವಿಯನ್ನು ಓದುತ್ತಿರುವಂಥ ವಿದ್ಯಾರ್ಥಿಗಳದ್ದು ನೋಡೋದಾದ್ರೆ ಪ್ರಸ್ತುತ ಪದವಿ ಪೂರ್ವ ಪದವಿ ಕಾರ್ಯಕ್ರಮಗಳಾದಂತಹ BCom, BSc, BA ಇತ್ಯಾದಿ, ಅಂದ್ರೆ BBA ಯಾವುದೇ ಪದವಿ ಕೋರ್ಸ್ ಆಗಿರಲಿ, ITI, diploma ಕೋರ್ಸ್ಗಳಾಗಿರ್ಬೋದು, ಈ ಎಲ್ಲ ಕೋರ್ಸ್ಗಳನ್ನು ಅಲ್ಲಿ ಯಾವುದಾದ್ರೂ ಒಂದನ್ನು ಓದ್ತಾ ಇದ್ರಂದ್ರೆ ಅಂತಹ ವಿದ್ಯಾರ್ಥಿಗಳು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಅರ್ಹರಿರ್ತೀರಿ. ಮತ್ತು ನೀವು ಹಿಂದಿನ ತರಗತಿಯಲ್ಲಿ ಕನಿಷ್ಠ 60 ಅಂಕಗಳನ್ನು ಗಳಿಸಿರ್ಬೇಕಾಕೈತಿ. ನೀವು ಅನೇಕ ಜನ ವಿದ್ಯಾರ್ಥಿ ಮಿತ್ರರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಾ ಇರ್ಬೋದು, ಪದವಿ ಅಂದರೆ ನಾವು 2ನೇ ವರ್ಷ ಓದಿದ್ದೀವಿ, 3ನೇ ವರ್ಷ ಇದ್ದೀವಿ, ನಾವು ಅಪ್ಲೈ ಮಾಡ್ಬೋದಾ ಅಂತ ಹೇಳಿ. ಹೌದು, ನೀವು ಕೂಡ ಖಂಡಿತವಾಗಿಯೂ ಕೂಡ ಅಪ್ಲೈ ಮಾಡ್ಬೋದು. ನೀವು ಹಿಂದಿನ ತರಗತಿ ಅಂದರೆ ಈಗ 2ನೇ ವರ್ಷ ಪದವಿಯನ್ನು ಪೂರೈಸ್ತಾ ಓದ್ತಾ ಇದ್ರಂದ್ರೆ ಹಿಂದಿನ ವರ್ಷ ಅಂದರೆ BA 2ನೇ ವರ್ಷ ಓದ್ತಾ ಇದ್ರೆ BA ಮೊದಲ ವರ್ಷದ 2ನೇ ಸೆಮಿಸ್ಟರ್ನ ಅಂಕಪಟ್ಟಿಯನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗಿರ್ತೈತಿ. ಮತ್ತು ನಿಮ್ಮ ವಾರ್ಷಿಕ ಆದಾಯವು ಕೂಡ 2.5 ಲಕ್ಷಕ್ಕಿಂತ ಕಡಿಮೆ ಇರಬೇಕಾಕೈತಿ. ನಿಮ್ಮ ತಂದೆ ತಾಯಿ ಏನಾದರೂ ಟಾಟಾ ಕ್ಯಾಪಿಟಲ್ ಬಡ್ಡಿ ಪೋಸ್ಟ್ ಅಡಿಯಲ್ಲಿ ಕೆಲಸ ಮಾಡ್ತಿದ್ರಂದ್ರೆ ಅಂಥವರ ಮಕ್ಕಳು ನೀವು ಅರ್ಜಿ ಸಲ್ಲಿಸಲು ಅರ್ಹರಿರುವುದಿಲ್ಲ ಮತ್ತು ಭಾರತೀಯ ಪ್ರಜೆಗಳಿಗೆ ಮಾತ್ರ. ಇನ್ನು ವಿದ್ಯಾರ್ಥಿ ವೇತನ ಎಷ್ಟು ಸಿಗ್ತೈತೆ ಅಂತ ನೋಡೋದಾದ್ರೆ ನಿಮಗೂ ಕೂಡ ನೀವು ಎಷ್ಟು ಕಾಲೇಜಿನ ಶುಲ್ಕವನ್ನು ತುಂಬಿರ್ತೀರಲ್ಲ ಅದರ 80% ವಿದ್ಯಾರ್ಥಿ ವೇತನವನ್ನು ನೀಡ್ತಾರೆ. ಅಂದ್ರೆ 12,000 ರೂಪಾಯಿ ವಿದ್ಯಾರ್ಥಿ ವೇತನವನ್ನು ನೀಡ್ತಾ ಇದ್ದಾರೆ. ಇಲ್ಲಿಯೂ ಕೂಡ ಅದೇ ರೀತಿ ದಾಖಲಾತಿಗಳು Aadhaar card, bank passbook, photo, ಆದಾಯ ಪ್ರಮಾಣಪತ್ರ, ಪ್ರವೇಶ ಪ್ರಮಾಣಪತ್ರ, ಶುಲ್ಕ ರಸೀದಿ ಮತ್ತು ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಹಿಂದಿನ ತರಗತಿ ಮಾರ್ಕ್ಸ್ ಕಾರ್ಡ್ಗಳು, ಜಾತಿ ಪ್ರಮಾಣಪತ್ರ, ಅಂಗವಿಕಲರಿದ್ದರೆ ಅಂಗವಿಕಲತೆ ಪ್ರಮಾಣಪತ್ರ, ಇಷ್ಟೆಲ್ಲ ಬೇಕು. ಇನ್ನು ಅನೇಕ ಜನ ಕೇಳ್ಬೋದು, ಇಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ, ಆದರೂ ಇವರು ಯಾವ ರೀತಿ ಆಯ್ಕೆ ಮಾಡ್ತಾರಂತ ನೋಡೋದಾದ್ರೆ ಅವರು ನೀವು ಹಿಂದಿನ ತರಗತಿಯಲ್ಲಿ ಗಳಿಸಿದಂಥ ಅಂಕಗಳ ಆಧಾರದ ಮೇಲೆ ಮತ್ತು ನಿಮ್ಮ ಆರ್ಥಿಕ ಹಿನ್ನೆಲೆ ಅಂದರೆ ವಾರ್ಷಿಕ ಆದಾಯ ಪ್ರಮಾಣಪತ್ರ ಏನು ಕೊಟ್ಟಿರ್ತಿರಲ್ಲ ಅದ್ರೊಳಗೆ ಯಾರ್ದು ಆದಾಯ ಪ್ರಮಾಣಪತ್ರ ಕಡಿಮೆ ಇರ್ತೈತಲ್ಲ ಮತ್ತು ಯಾರು ಹಿಂದಿನ ತರಗತಿಯಲ್ಲಿ ಅತಿ ಹೆಚ್ಚು ಏನೋ ಅಂಕಗಳನ್ನು ಗಳಿಸಿರ್ತೀರಲ್ಲ ಅಂಥವರನ್ನು ಕಿರುಪಟ್ಟಿ ಮಾಡ್ತಾರೆ. ಆದರೆ ಕೆಲವೊಂದಿಷ್ಟು ಜನರಿಗೆ ಡೌಟ್ ಬರ್ಬೋದು, ನಮ್ಮದು ಹಿಂದಿನ ತರಗತಿ ಅಂಕಪಟ್ಟಿ ಒಳಗೆ ಮಾರ್ಕ್ಸ್ ಕಡಿಮೆ ಐತ್ರಿ, ಆದರೂ ನಮ್ಮದು ಇನ್ಕಮ್ ಕೂಡ ಕಡಿಮೆ ಐತ್ರಿ, ನಾವು ಸೆಲೆಕ್ಟ್ ಆಗ್ಬೋದಾ ಅಂತೇಳಿ. ಹೌದು, ನೀವು ಕೂಡ ಸೆಲೆಕ್ಟ್ ಆಗುವ ಸಾಧ್ಯತೆ ಐತಿ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ನಂತರ ಅದಾದ ನಂತರ ಎಲ್ಲ ಡಾಕ್ಯುಮೆಂಟ್ಗಳನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿದ ನಂತರ ಡಾಕ್ಯುಮೆಂಟ್ಗಳ ಸರಿಯಾಗಿದ್ದು ಅಂದ್ರೆ ಶಾರ್ಟ್ ಲಿಸ್ಟ್ ಮಾಡಿ ನಿಮಗೆ ದೂರವಾಣಿ ಮೂಲಕ ಕರೆ ಮಾಡಿ ನಿಮ್ಮ ಸಂದರ್ಶನವನ್ನು ಮಾಡ್ತಾರೆ. ಹಿಂದಿನ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೆ ನಾನು, ದೂರವಾಣಿ ಸಂದರ್ಶನದಲ್ಲಿ ಯಾವ ರೀತಿ ಸಂದರ್ಶನ ಮಾಡ್ತಾರೆ ಅಂದ್ರೆ ನಿಮ್ಮ ಮತ್ತು ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅಂತ ತಿಳ್ಕೊತಾರೆ. ಅಂದರೆ ನಿಮ್ಮ ಕುಟುಂಬದ ಹಿನ್ನೆಲೆಯನ್ನು ಹೇಳಬೇಕು, ನೀವು ಏನು ಮುಂದೆ ಏನು ಮಾಡಲು ಬಯಸುತ್ತೀರಿ ಮತ್ತು ನೀವು ಈ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀರಿ ಎಂಬುದರ ಎಲ್ಲ ಸಂಪೂರ್ಣವಾದಂಥ ಮಾಹಿತಿಯನ್ನು ಇಲ್ಲಿ ಕೇಳ್ತಾರೆ. ಇದು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಕ್ವಶನ್ ಆನ್ಸರ್ಗಳನ್ನು ಕೇಳ್ತಾರೆ. ಅವಕ್ಕೆಲ್ಲ ನೀವು ಉತ್ತರ ಕೊಟ್ಟರೆ ಕೇವಲ 15 ನಿಮಿಷದ ಸಂದರ್ಶನ ಇರ್ತೈತಿ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಸಂದರ್ಶನದಲ್ಲಿ ಯಾರು ಸೆಲೆಕ್ಟ್ ಆಗಿರ್ತಾರಲ್ಲ ಅಂಥವ್ರು ಭಾಗವಹಿಸ್ಬೋದು. ಸಂದರ್ಶನಕ್ಕೆ ಹಾಜರಾಗಲು ಬಯಸಿದಂಥ ವಿದ್ಯಾರ್ಥಿಗಳಿಗೆ ನೇರವಾಗಿ ಅವರ ಜಿಮೇಲ್ ಐಡಿಗೆ ಮತ್ತು ಮೊಬೈಲ್ ನಂಬರ್ಗೆ SMS ಮೂಲಕ ಮೆಸೇಜನ್ನು ಕೂಡ ಕಳಿಸ್ತಾರೆ. ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಂಗವಿಕಲ ಅಭ್ಯರ್ಥಿಗಳು ಮತ್ತು ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿನಿಯರು ಮತ್ತು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒತ್ತನ್ನು ನೀಡ್ತಾ ಇದ್ದಾರೆ. ಅಂದರೆ ಇದರೊಳಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಂಗವಿಕಲ ಮತ್ತು ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಕೂಡ ನೋಡ್ಬೋದು, ಒಬ್ಬ ಪ್ರಶ್ನೆಯನ್ನು ಕೂಡ ಕೇಳಿದ್ದಾರೆ. ನಾನು BCom 2ನೇ ವರ್ಷ ಓದ್ತಾ ಇದ್ದೆ, ನಾನು ಅರ್ಜಿ ಸಲ್ಲಿಸ್ಬೋದಾ ಅಂತ ಹೇಳಿ. ಹೌದು, ನೀವು ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸ್ರಿ. ಈ ವೆಬ್ಸೈಟ್ ಲಿಂಕನ್ನು ಕೂಡ ನಾನು ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ, ಅಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ರಿ. ಅರ್ಜಿಯನ್ನು ಸಲ್ಲಿಸಲು ಇದು ಬಡ್ಡಿ ಫೋರ್ ಸ್ಟಡಿ ಅಧಿಕೃತವಾದಂಥ ವೆಬ್ಸೈಟ್ ಇರ್ತೈತಿ. ಇಲ್ಲಿ ಹೋಗಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ಈ ವೆಬ್ಸೈಟ್ ಒಳಗೆ ಅನೇಕ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಗಳನ್ನು ಕರೆದಿರ್ತಾರೆ. ಪ್ರತಿಯೊಬ್ಬರು ಕೂಡ ಎಷ್ಟು ಬೇಕಾದಷ್ಟು ಅರ್ಜಿಗಳನ್ನು ಹಾಕಬಹುದು. ಆದರೆ ಒಂದು ವಿದ್ಯಾರ್ಥಿ ವೇತನವನ್ನು ನೀವು ಪಡೆಯಲು ಮಾತ್ರ ಸಾಧ್ಯ ಇರ್ತೈತಿ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಇಲ್ಲಿ ನೇರವಾಗಿ ಅರ್ಜಿಗಳನ್ನು ಸಲ್ಲಿಸ್ರಿ. ಇದನ್ನು ಹೊರತುಪಡಿಸಿ ಏನಾದರೂ ನಿಮಗೆ ಡೌಟ್ಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಮತ್ತು ಈ ವಿಡಿಯೋನ ಇತರ ನಿಮ್ಮ ಗೆಳೆಯರ ವರ್ಗಕ್ಕೂ ಮತ್ತು ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.